Welcome back. ಕಸದ ಲಾರಿ ಚಾಲಕರ ನಿರ್ಲಕ್ಷ್ಯದಿಂದ ಅಪಘಾತಗಳಾಗ್ತಾ ಇದೆಯಾ? ಕುಡಿದು ಕಸದ ಲಾರಿ ಚಾಲನೆಯನ್ನ ಡ್ರೈವರ್ಸ್ ಮಾಡ್ತಾ ಇದ್ದಾರಾ? ಆರೋಪಕ್ಕೆ ಗುತ್ತಿಗೆದಾರರು, ಚಾಲಕರು ಹಾಗಾದ್ರೆ ಏನ್ ಹೇಳ್ತಾರೆ? ಈಗ ಕಸದ ಲಾರಿ ಚಾಲಕರ ನಿರ್ಲಕ್ಷ್ಯದಿಂದಲೇ ಅಪಘಾತಗಳಾಗ್ತಿದೆ ಅಂತ ಜನ ಹೇಳ್ತಿದ್ದಾರೆ. ಸೊ ಇದಕ್ಕೆ ಡ್ರೈವರ್ಸ್ ಏನ್ ಹೇಳ್ತಾರೆ, ಗುತ್ತಿಗೆದಾರರು ಏನ್ ಹೇಳ್ತಾರೆ ನೋಡೋಣ. ಈಗ ಚಾಲಕರ ಅರ್ಹತೆಯನ್ನ ಪರಿಶೀಲಿಸಿಯೇ ಲಾರಿಯನ್ನ ಕೊಡ್ತಾರಂತೆ, ಆದ್ರೂ ಪದೇ ಪದೇ ಹೀಗೆ ಯಾಕಾಗ್ತಿದೆ ಗೊತ್ತಿಲ್ಲ ಅಂತ ಅವ್ರು ಹೇಳ್ತಾರೆ. ತಮ್ಮದೇನು ತಪ್ಪೇ ಇಲ್ಲ ಅಂತ ಗುತ್ತಿಗೆದಾರರು ಹೇಳ್ತಾರೆ. ಚಾಲಕರು ಇದೇ ಮಾತು ಹೇಳೋದು, ಈಗ ಎಲ್ರು ಹಂಗ್ ಮಾಡಲ್ಲ, ಕೆಲವ್ರು ಹಂಗ್ ಮಾಡ್ತಾರೆ ಅಂತ ಅವರು ಹೇಳ್ತಾರೆ. ಹಾಗಾದ್ರೆ ಯಾರ್ ನಿರ್ಲಕ್ಷ್ಯ ಅಂತ ಇಲ್ಲಿ ಆರೋಪ ಮಾಡ್ಬೇಕು? ಯಾರಿಗೆ ಈಗ ಜವಾಬ್ದಾರಿಯನ್ನ ವಹಿಸ್ಬೇಕು, ಅಂದ್ರೆ ಹೊಣೆಯನ್ನ ಹೊರಿಸ್ಬೇಕಾಗತ್ತೆ ಈ ತರ ಸಾವು ನೋವು ಆಗ್ತಿದೆಯಲ್ಲ ಅದ್ರದ್ದು? ಈ ಬಗ್ಗೆ ಹಾಗಾದ್ರೆ ಗುತ್ತಿಗೆದಾರರು, ಚಾಲಕರು ಏನ್ ಹೇಳ್ತಾರೆ? ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ ನಮ್ಮ ರಿಪೋರ್ಟರ್ ಶರಣು ಹಂಪಿ, ನೋಡೋಣ.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ bbmp ಕಸದ ಲಾರಿಗಳು ಯಮ ಸ್ವರೂಪಿಯಾಗಿ ಮಾರ್ಪಾಡಾಗ್ತಾ ಇದೆ. ಒಂದಲ್ಲ ಎರಡಲ್ಲ, ಕಳೆದ 2 ತಿಂಗಳಲ್ಲಿ 4 ಬಲಿ ಪಡೆದಿದೆ. ವಾಹನ ಸವಾರರು, ಯುವಕರು, ಹೀಗೆ ಬೇರೆ ಬೇರೆ ವರ್ಗದ ಹುಡುಗರು ಎಲ್ಲರೂ ಕೂಡ ಮೃತರಾಗಿರೋದು. ಇದೆಲ್ಲದಕ್ಕೂ ಕೂಡ ಪ್ರಮುಖ ಕಾರಣ bbmp ಯ ಕಸದ ಲಾರಿನೇ ಆಗಿದೆ. ಕಸದ ಲಾರಿಗಳು ಯಾಕೆ ಈ ರೀತಿ ಯಮ ಸ್ವರೂಪಿಯಾಗಿ ಮಾರ್ಪಾಟಾಗ್ತದೆ ಅಂತ ಹೇಳಿ news18 Kannada reality check ನಡೆಸಿದಾಗ ಅಲ್ಲಿ ಬಹುತೇಕರಿಗೆ ಕೆಲವರು ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ಇರೋದು, ಸೀನಿಯರ್ ಇದ್ರೂ ಕೂಡ ವಾಹನ ಇಲ್ಲಿರುವಂತ ಲಾರಿಯ ಚಾಲಕರು ಸೀನಿಯರ್ ಇದ್ರೂ ಕೂಡ ಡ್ರಿಂಕ್ ಮಾಡ್ತಿರುವಂತ ಆರೋಪಗಳು ಬಹುತೇಕವಾಗಿ ಕೇಳ್ಬಂದು. ನಿನ್ನೆ ಕೂಡ ಇದೇ ರೀತಿಯಾದಂತ ಘಟನೆ ಆಗಿದೆ. ನಾಗವಾರ ತಣಿಸಂದ್ರದಲ್ಲಿ ಡೆಲಿವರಿ ಬಾಯ್ ಇರುವಂತ ವ್ಯಕ್ತಿ ಬೈಕ್ ಎದುರಿಗೆ ವೆಹಿಕಲ್ ಬಂದಿದೆ. ಲಾರಿ ಚಾಲಕನ ನಿರ್ಲಕ್ಷ್ಯಕ್ಕೆ, ಮೇಲ್ನೋಟಕ್ಕೆ ನೋಡಿದ್ರೆ ಲಾರಿ ಚಾಲಕನ ನಿರ್ಲಕ್ಷ್ಯಕ್ಕೆ ಮತ್ತೊಂದು ಜೀವ ಬಲಿಯಾಗಿದೆ. ಬನ್ನಿ, ಈ ಬಗ್ಗೆ ಮಾತಾಡ್ಲಿಕ್ಕೆ ಕಾಂಟ್ರಾಕ್ಟರ್ ಕೂಡ ಇದ್ದಾರೆ ಮತ್ತು ಲಾರಿ ಚಾಲಕರು ಇದ್ದಾರೆ. ಅವ್ರನ್ನ ಮಾತಾಡ್ತೀನಿ, ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿ. ಸರ್, 2 ತಿಂಗಳಲ್ಲಿ 4 ಜೀವ ಬಲಿಯಾಗಿರೋದು, ಏನ್ ರೀಸನ್ ಅಂತೀರಾ ನೀವು?
ಅದು ನಮಗೆ ಗೊತ್ತಿಲ್ಲ ಸರ್, ಅದೇನು ಪಕ್ಕ ಅಂತ. ನಮಗೇನು ಕೊಟ್ಟಿರೋ ಕೆಲಸ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಏನಿರ್ಬೋದು ಅಂತ ನಮಗೂ ಗೊತ್ತಿಲ್ಲ.
ಈಗ ನಿಮ್ಮ ಎಷ್ಟು ವೆಹಿಕಲ್ಗಳಿದಾವೆ, ನಿಮ್ಮ ಲಾರಿ ಚಾಲಕರಿಗೆ ಏನಂತ ನೀವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ರಿ?
ಇಲ್ಲ, ನಮಗೆ BBMP ಕಮಿಷನರ್ಗಳೇ ನಮ್ಮ ವೆಸ್ಟ್ ರೇಂಜ್ ಬರುತ್ತೆ.
bbmp ಏನ್ ಇನ್ಸ್ಟ್ರಕ್ಷನ್ ಕೊಟ್ಟಿದೆ?
ನಮಗೆ ತುಂಬ ಸತಿ ಮೀಟಿಂಗ್ಸ್ ಹಾಕಿದ್ದಾರೆ. ಈ ಥರ ಆಕ್ಸಿಡೆಂಟ್ಸ್ ಆದಾಗೆಲ್ಲ ನಮಗೆ ಗೈಡ್ ಮಾಡಿದ್ದಾರೆ, ಈ ಥರ ಇರಬಾರ್ದು, ಈ ಥರ ನೀಟಾಗಿರಬೇಕು, ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಬಾರ್ದು. ಅದಕ್ಕೋಸ್ಕರನೇ ಇವ್ರು ನಮ್ಮ ಡ್ರೈವರ್ಗಳನ್ನ ಮಾರ್ಷಲ್ಸ್ ಹಾಕಿಸಿ ಬೆಳಗ್ಗೆ ಬಂದು ಅವ್ರು ಚೆಕ್ ಮಾಡಿಬಿಟ್ಟು ಹೋಗ್ತಾರೆ. ಡೈಲಿ ಬಂದು ಬೆಳಗ್ಗೆ 6 ಗಂಟೆಗೆ ಮಾರ್ಷಲ್ಸ್ ಬರ್ತಾರೆ. 2 ಗಂಟೆ ಈ ಟೈಮ್ಗೆ ಈ ಅನ್ಲೋಡ್ಗೆ ಲೋಡ್ ಆದಮೇಲೆ ಅನ್ಲೋಡ್ಗೆ ಹೋಗೋವಾಗ ಅವ್ರು ಚೆಕ್ ಮಾಡಿನೇ ಕಳಿಸೋದು. ಸುಮ್ಮನೆ ಯಾರೂ ಇದು ಮಾಡಲ್ಲ. ಆದರೂ ಆಕ್ಸಿಡೆಂಟು ಆಗ್ತಾಯಿದೆ, ಏನು ಮಾಡೋಕ್ಕಾಗಲ್ಲ. ಅದು ಏನು ನೀವೇ ಹೇಳಬೇಕು ಹೆಂಗೆ ಮಾಡೋದು.
ಅಲ್ಲ, ಈಗ ಬಹುತೇಕರು ಹೇಳೋದು ಡ್ರಿಂಕ್ಸ್ ಮಾಡ್ತಾರೆ ಅಂತ. ನಿಮ್ಗೆ ಗಮನಕ್ಕೆ ಬರ್ತಿದ್ಯಾ ಆ ರೀತಿ?
ಇಲ್ಲ ಸರ್, ಡ್ರಿಂಕ್ಸ್ ಮಾಡಿದ್ರೆ ನಮ್ಗೆ ಅಲ್ಲಿ ಚೆಕಪ್ ಅನ್ನೋದು ಇದೆ ಅಲ್ಲ, ಚೆಕ್ ಮಾಡೇ ಮಾಡ್ತಾರೆ ಪ್ರತಿ ಡ್ರೈವರ್ನು. ಅಲ್ಲಿ ಪೊಲೀಸ್, ಟ್ರಾಫಿಕ್ ಪೊಲೀಸ್ಗಳು ಚೆಕ್ ಮಾಡ್ತಾರೆ, ಪ್ಲಸ್ಸು ನಮ್ಮ ಮಾರ್ಷಲ್ಗಳು ಚೆಕ್ ಮಾಡ್ತಾರೆ, ಎಲ್ಲ ನಡೀತಾನೆ ಇದೆ ಇದು. ಆದರೂ ಆಕ್ಸಿಡೆಂಟ್ಸ್ ಆಗ್ತಾಯಿದೆ.
ಲಾರಿ ಚಾಲಕರು ಕೂಡ ಇದ್ದಾರೆ, ಅವ್ರನ್ನು ಕೂಡ ಮಾತಾಡ್ಸ್ತೀನಿ. ಸರ್, ಈಗ ಯಾಕೆ ಈ ರೀತಿ ಇನ್ಸಿಡೆಂಟ್ ಆಗ್ತಾ ಇದೆ, ಏನ್ ರೀಸನ್? ಈಗ ಬಹುತೇಕರು ಡ್ರಿಂಕ್ಸ್ ಮಾಡ್ತಾರೆ ಅನ್ನುವಂತ ಆರೋಪ ಇದೆ, ಏನ್ ಹೇಳ್ತೀರಾ?
ಡ್ರಿಂಕ್ ಮಾಡ್ಸೋಕೆ ಅಲೋ ಇಲ್ಲ ಸರ್, ಎಲ್ಲ ರೂಲ್ಸ್ ಆಗಿದೆ, ಡ್ರಿಂಕ್ ಮಾಡೋ ಅಲೋ ಇಲ್ಲ. 2 ತಿಂಗಳ ಯಾರು ಡ್ರಿಂಕ್ ಮಾಡ್ತಾ ಇಲ್ಲ. ಹಾಂ, ಅದು ಹೆಂಗಾಗ್ತದೆ ಒಂದು ಗೊತ್ತಾಗ್ತಾ ಇಲ್ಲ.
ಈಗ ನಿನ್ನೆ ಆಗಿರೋ ಇನ್ಸಿಡೆಂಟ್ ನೋಡ್ತಾ ಇದ್ರೆ ಏನ್ ಹೇಳ್ತೀರಾ? ಅದಕ್ಕೆ ಲಾರಿ ಚಾಲಕನೇ ನಿರ್ಲಕ್ಷ್ಯನೇ ಕಾರಣ ಅಂತ ಅಂತೀರಾ?
ಅವ್ರ ಮೇಲೆ ಹೆಂಗೆ ಸರ್ ಹೇಳಕ್ಕಾಗತ್ತೆ? ಅವರು ಸ್ವಲ್ಪ ಭಯದಲ್ಲೇ ಓಡಿಸ್ತಾ ಇರ್ತಾರೆ. ಅದು ದೊಡ್ಡ ಚಿಕ್ಕ ಗಾಡಿ ಬಂದು ದೊಡ್ಡ ಗಾಡಿಗೆ ಹೋದ್ಕೊಂಡು ಅದು ದೊಡ್ಡ ಗಾಡಿ ಮೇಲೆ ತಪ್ಪು ಬರ್ತಾ ಇದೆ.
ಆದ್ರೂ ಯಾಕೆ ಈ ರೀತಿ ಇನ್ಸಿಡೆಂಟ್ಗಳು ಆಗ್ತಾ ಇದೆ?
ಏನು ಗೊತ್ತಾಗುತ್ತೆ ಸರ್? ಹ್ಞೂ,
ಅಲ್ಲ, ನಿಮಗೆ ಏನೇನ್ ಇನ್ಸ್ಟ್ರಕ್ಷನ್ಸ್ ಗಳಿದಾವೆ ಅಲ್ಲಿ ನಿಜವಾಗ್ಲೂ ಪಾಲನೆ ಆಗ್ತಿದೆಯಾ? ಡಂಪ್ ಯಾರ್ಡ್ ಅಲ್ಲಿ ಯಾರು ಡ್ರಿಂಕ್ಸ್ ಮಾಡ್ತಾರೆ ಅವ್ರನ್ನ ಚೆಕ್ ಮಾಡೋದು?
ಹೌದಾ ಸರ್? ಎಲ್ಲ ಚೆಕ್ ಮಾಡೋ ಬಿಡೋದು ಮಾರ್ಸಲ್ಲು. ಯಾವ ಗಾಡಿ ಡ್ರೈವರ್ ಕುಡ್ಕೊಂಬಂದವ್ರು ಇಲ್ವಾ ಚೆಕ್ ಮಾಡಿಸಿ ಬಿಡಿಸೋದು. ಯಾರು ಕುಡ್ಕೊಂಬಂದ್ರೆ ಗಾಡಿ ಸೈಡ್ಗೆ ಹಾಕ್ಸ್ತವ್ರೆ. ಹ್ಞೂ, ಅದಂತೂ ನಿಜಾನೇ.
ಸೊ ಇವ್ರು ಹೇಳೋದು ಎಲ್ಲರೂ ಕೂಡ ಆ ರೀತಿ ಇರಲ್ಲ, ಬಟ್ ಕೆಲವರು ಆ ರೀತಿ ಇರ್ಬೋದು, ಡ್ರಿಂಕ್ಸ್ ಮಾಡಿ ಡ್ರೈವ್ ಮಾಡ್ತಿರ್ಬೋದು. ಅದಕ್ಕೆಲ್ಲದಕ್ಕೂ ಕೂಡ ನಮ್ಮನ್ನೇ ಹೊಣೆ ಮಾಡೋದು ಸರಿಯಲ್ಲ. ದೊಡ್ಡ ವೆಹಿಕಲ್ ಸಣ್ಣ ವೆಹಿಕಲ್ ಏನಾದ್ರು ಗುದ್ದಿದ್ರೆ ಅದಕ್ಕೆ ಯಾವಾಗ್ಲೂ ಕೂಡ ಬರೋದು ನಮ್ಮ ಮೇಲೇನೆ ಆರೋಪ ಬರೋದು. ಮ್ಯಾಕ್ಸಿಮಮ್ ಏನು BBMP ನಿಯಮಗಳನ್ನ ಪಾಲನೆ ಮಾಡ್ತಾ ಇದೆ ಅವುಗಳೆಲ್ಲವನ್ನು ನಾವು ಪಾಲನೆ ಮಾಡ್ತೀವಿ ಅನ್ನೋ ಮಾತನ್ನ ಇಲ್ಲಿರುವಂತ ಚಾಲಕರು ಹೇಳ್ತಾ ಇದ್ದಾರೆ ಮತ್ತು ಅದಕ್ಕೆ ಕಾಂಟ್ರಾಕ್ಟರ್ ಕೂಡ ಹೇಳ್ತಾ ಇರೋದು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಶ್ರೀನಿವಾಸರು ಜೊತೆ ಶರಣು ಹಂಪಿ, news 18 Kannada.
So ಈ ಬಗ್ಗೆ ಸಾರ್ವಜನಿಕರ ಒಪಿನಿಯನ್ ಅನ್ನು ಕೂಡ ನಾವು ಸಂಗ್ರಹ ಮಾಡ್ತಾ ಇದ್ವಿ. ಇನ್ಫ್ಯಾಕ್ಟ್ ಅಧಿಕಾರಿಗಳಿಗೆ ನೀವು ಯಾವ ತರ ಬೇಕಾದ್ರೂ ತರಾಟೆಗೆ ತಗೊಳ್ಳಿ, ನಿಮ್ ಸಮಸ್ಯೆ ಏನಿದೆ ಅದನ್ನ ಅವ್ರ ಮುಂದಿಡಿ ಅಂತ ನಾವು ಒಂದು ವೇದಿಕೆಯನ್ನ ಕಲ್ಪಿಸ್ಕೊಟ್ಟಿದ್ವಿ. ಸಾಕಷ್ಟು ಜನ ಪಬ್ಲಿಕ್ ಕಾಲರ್ಸ್ ಕಾಲ್ ಮಾಡ್ಬಿಟ್ಟು ಹೇಳ್ತಾ ಇದ್ರು ಏನೇನ್ ಸಮಸ್ಯೆ ಅವ್ರವ್ರ ಭಾಗದಲ್ಲಿ ಆಗ್ತಾ ಇದೆ ಅಂತ. ದಿನನಿತ್ಯ ಈ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಈಗ ಆಕ್ಸಿಡೆಂಟ್ಗಳಂತೂ ದಿನನಿತ್ಯ ಆಗ್ತಲೇ ಇರುತ್ತೆ. ಅದರಲ್ಲಿ ಬೆಳಕಿಗೆ ಬರೋದು ಅಂತಂದ್ರೆ ಈ ತರ ಮಾಧ್ಯಮದಲ್ಲಿ ಬರೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಬರೋದು. ಸೊ ಈ ತರದ್ದು ಕೆಲವೇ ಕೆಲವು ಹಂಗಿಂದ ಹಂಗೆ ಬೀಳ್ತಾರೆ, ಹೇಳ್ತಾರೆ, ಕೆಲವರು ಹೋಗ್ತಾರೆ ಅಥವಾ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತಾರೆ, ಕೈಕಾಲು ಮುರಿದು ಹೋಗುತ್ತೆ ಅಥವಾ ಒಂದಿಷ್ಟು ಗಾಯಗಳಾಗಿರುತ್ತೆ, ಟ್ರೀಟ್ಮೆಂಟ್ ಪಡ್ಕೊಳ್ತಾರೆ, ಸುಮ್ಮನೆ ಹೋಗ್ತಾರೆ. ಇದ್ರ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತಂದ್ರು ಎಷ್ಟೋ ಸಂದರ್ಭದಲ್ಲಿ ಪ್ರಯೋಜನಗಳ, ಎಷ್ಟೋ ಸಂದರ್ಭ ಅಲ್ಲ, ಸಾವು ನೋವಾದಾಗ್ಲೂ ಕೂಡ ಪ್ರಯೋಜನಕ್ಕೆ ಬರಲ್ಲ ಅಂದ್ಮೇಲೆ ಇನ್ ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆದಾಗ ಕೇರ್ ಮಾಡ್ತಾರ ಅಧಿಕಾರಿಗಳು? ಅರುಣ್ ಅಂತ ಯಲಹಂಕದಿಂದ ಮತ್ತೊಬ್ರು ಕಾಲರ್ ಹೇಳಿದ್ದಾರೆ. ಅರುಣ್ ಅವರೇ ನಮಸ್ಕಾರ.
ನಮಸ್ತೆ ಮೇಡಮ್.
ಫೈನ್ ಅರುಣ್, ನೀವೇನೇನ್ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಿದ್ದೀರಾ ಈ ತರ ಸಮಸ್ಯೆಗಳನ್ನ ಹೇಳಿ.
ಮೇಡಮ್, ಈಗ ರೀಸೆಂಟ್ ಆಗಿ ಎರಡು ಆಕ್ಸಿಡೆಂಟ್ ನಾನು ನೋಡಿರೋದು, ಓಕೆನಾ?
ಹಾ ಯಾವ ಏರಿಯಾದಲ್ಲಿ?
ಈಗ ಒಂದು ಇಲ್ಲೇ ಬಾಗ್ಲೂರು ಮೇನ್ ರೋಡಲ್ಲಿ, ಈಗ ನೀವು ರಾಮಯ್ಯ ಅಂತ ತೋರಿಸ್ತಾ ಇದೀರಲ್ಲ, ಅದು ಬಂದು ಅವರು ಇಲ್ಲಿ ಬಾಗ್ಲೂರು ಮೇನ್ ರೋಡಲ್ಲಿ ಒಂದು ಬೃಂದಾವನ್ ಕಾಲೇಜ್ ಇದೆ.
ಹಾ ಹಾ ಹಾ
ಆ ಕಾಲೇಜಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ತಿದ್ರು ಅವರು.
ಹ್ಮ್ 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 ಹ್ಮ್
ಸಂಜೆ ಟೈಮಲ್ಲಿ ನಾನು ಅವತ್ತು ಬೇಕ್ರಿಗೆ ಅಂತ ಹೋಗ್ತಾ ಇದ್ದೆ, ಇಮ್ಮಿಡಿಯೇಟ್ಲಿ ಅಲ್ಲಿ ಆಕ್ಸಿಡೆಂಟ್ ಆಯಿತು. ಇಮ್ಮಿಡಿಯೇಟ್ಲಿ ಹೋಗಿ ನೋಡಿದ್ರೆ ಸ್ಪಾಟ್ ಔಟ್ ಅದು.
ಹ್ಮ್ ಹ್ಮ್
ಅದೊಂದಾಯ್ತು. ಆಮೇಲೆ ಇನ್ನೊಂದು ಏನಾಗಿದೆ, ಆರ್ಮಿ ಗಾಡಿ, BSF ಗಾಡಿಗೆ ಎಲ್ಲಿ ರೇವಾ ಕಾಲೇಜ್ ಹತ್ರ ಅಲ್ಲೆಲ್ಲ ಸರ್ಕಲ್, ರೇವಾ ಸರ್ಕಲ್ ಅಲ್ಲಿ ಆ ಗಾಡಿ ಗುದ್ದುಬಿಟ್ಟು ಅಲ್ಲಿಂದ ಅವನ್ ಕಾರನ್ನು ಫಾಲೋ ಮಾಡ್ಕೊಂಡ್ ಬಂದಿದ್ದಾನೆ. ಎಲ್ಲಿಗೆ? ಇಲ್ಲಿ ವಿನಾಯಕ್ ನಗರ ಹತ್ತತ್ರ ಇದೆ. ವಿನಾಯಕ್ ನಗರ ಹತ್ತತ್ರ ಬಂದವನು ಚೇಸ್ ಮಾಡಿದ್ದಾನೆ ಕಾರನ್ನು. ಅವ್ರ ಕೆಳಗಡೆ ಚೆಕ್ ಮಾಡ ಇಳಿದ್ಬಿಟ್ಟು ಚೆಕ್ ಮಾಡಿದ್ರೆ ಇಬ್ರು ಡ್ರಿಂಕ್ಸ್ ಮಾಡಿದ್ದಾರೆ. ನಾನೇ ಅವತ್ತು ಖುದ್ದಾಗೆ ನೋಡಿದೆ ಅವತ್ತು ಪೊಲೀಸ್, ಟ್ರಾಫಿಕ್ ಪೊಲೀಸ್ ಎಲ್ಲ ಬಂದ್ರು. ಯಾವ್ದು ಹೆಗ್ಡೆ ನಗರ ಪೊಲೀಸ್ ಸ್ಟೇಷನ್ ಬರುತ್ತೆ ನಮ್ದೆಲ್ಲ. ಅವರೆಲ್ಲ ಬಂದೆಲ್ಲ ಚೆಕ್ ಮಾಡ್ಬಿಟ್ಟು ಆಮೇಲೆ ಕೊನೆಗೆ ಅದೇನೇನ್ ಮಾಡ್ಕೊಂಡು ಸೆಟಲ್ಮೆಂಟ್ ಮಾಡ್ಕೊಂಡು ಹೋದ್ರು. ಒಟ್ಟಲ್ಲಿ ಅವರಿಬ್ರು ಡ್ರಿಂಕ್ಸ್ ಮಾಡಿದ್ರು. ಫಸ್ಟ್ ಆಫ್ ಆಲ್ ಇನ್ನೊಂದು ಮೇಡಮ್ ಹೇಳ್ತೀನಿ ನೋಡಿ, ಅವ್ರಿಗೆ DL heavy DL ಇದೆಯಾ ಫಸ್ಟ್ ಅದನ್ನ ಚೆಕ್ ಮಾಡಿ ನೀವು. ಯಾಕೆಂದ್ರೆ ಅವ್ರಿಗೆ ತುಟಿ ಮೇಲೆ ಇನ್ನು ಮೀಸೆನೆ ಬಂದಿಲ್ಲ, ಅಂತವ್ರಿಗೆಲ್ಲ DL ಬಂದಿದೆ ಅಂತಂದ್ರೆ ಯಾರ್ ನಂಬ್ತಾರೆ? ಈಗ ಎಕ್ಸಾಂಪಲ್, ಈಗ ನಾವೇನೆ DL ಮಾಡಿಸ್ಕೊಂಡ್ರೆ 1 ಇಯರ್ ಬೇಕು ನಮ್ಗೆ ಹೆವಿ ಬೇಕು ಅಂತಂದ್ರೆ ಅದೇಂಗ್ ಕೊಡ್ತಾರೆ ಇವ್ರಿಗೆ?
ಕರೆಕ್ಟ್. ಅದ್ರ ಬಗ್ಗೆ ಇನ್ಫ್ಯಾಕ್ಟ್ ನಾವು ಒಂದು ರಿಯಾಲಿಟಿ ಚೆಕ್ ಮಾಡಿದಾಗ ಕೆಲವರು LLR ಇಟ್ಕೊಂಡು ಓಡಿಸ್ತಾರೆ, ಇನ್ ಕೆಲವರಿಗೆ ನೀವು ಹೇಳ್ದಂಗೆ ಡ್ರೈವಿಂಗ್ ಲೈಸೆನ್ಸ್ ಮುಗ್ದೋಗಿರುತ್ತೆ ವ್ಯಾಲಿಡಿಟಿ, ಅದನ್ನ ರಿನ್ಯೂವಲ್ ಮಾಡಿಸ್ಕೊಂಡಿಲ್ಲ, ಇಂಥದ್ದೆಲ್ಲ ನಮ್ ಗಮನಕ್ಕೂ ಬಂದಿದೆ.
ಹೌದು, ಇಲ್ಲ ಇಲ್ಲ, ಹೌದು, ಅಲ್ಲ ರಿನ್ಯೂವಲ್ ಅಲ್ಲ ಮೇಡಮ್, ರಿನ್ಯೂವಲ್ ಅಲ್ಲ.
ಹಾ
ಈಗ ಬರೀ ಅವರು ಟೂ ವೀಲರು ಕಾರ್ ಮಾತ್ರ ಡ್ರೈವಿಂಗ್ ಇದೆ ಅಷ್ಟೇ ಅವ್ರದ್ದು, ಓಕೆನಾ?
ಹಾ ಹಾ ಕರೆಕ್ಟ್.
ಇನ್ನು ಬೇರೆ ಇನ್ನ ಹೆವಿಗೆ ಇರೋದಿಲ್ಲ.
ಹಾ
ಯಾಕೆಂದ್ರೆ ಲಾರಿ ಬೇಕು ಅಂದ್ರೆ ಹೆವಿ ಬೇಕೇ ಬೇಕು DL.
ಹೌದು ಹೌದು ಹೌದು
First RT ಹೋದವರು ಅವ್ರನ್ನ ಚೆಕ್ ಮಾಡ್ಬೇಕು.
ಕರೆಕ್ಟ್.
ಈಗ ಎಲ್ಲೋ ಬೋರ್ಡ್ ಅಂತ ಅಂದ್ಬಿಟ್ಟು ಈ ಏರ್ಪೋರ್ಟ್ ರೋಡಲ್ಲಿ ಎಲ್ಲಾ ಕಡೆ RT ಹೋದವ್ರು ಚೆಕ್ ಮಾಡ್ತಾರೆ ಕ್ಯಾಬ್ಗಳನ್ನ.
ಹ್ಮ್ ಹ್ಮ್
ಎಂತಕ್ಕೆ ಚೆಕ್ ಮಾಡ್ಬೇಕು? ಫಸ್ಟ್ ಅವ್ರನ್ನ ಚೆಕ್ ಮಾಡ್ಲಿ.
ಕರೆಕ್ಟ್. ಫೈನ್ ಫೈನ್.
ಯಾಕೆ ಅಂತಂದ್ರೆ ಈಗ ನಾವಾದ್ರೆ
ಅಲ್ಲ, ಈ ಬಗ್ಗೆ ನಾವು ಗಮನ ಸೆಳೆದಿದ್ವಿ, ಅಧಿಕಾರಿಗಳ ಗಮನ ಸೆಳೆಯೋ ಪ್ರಯತ್ನ ಮಾಡಿದ್ವಿ. ಅದ್ರ ಬಗ್ಗೆ ಚಾಲಕರನ್ನು ನಾವು ಮಾತಾಡಿಸಿ ಅದನ್ನ ಡಿಸ್ಪ್ಲೇ ಕೂಡ ಮಾಡಿಸಿದ್ವಿ ಆ ಡ್ರೈವಿಂಗ್ ಲೈಸೆನ್ಸ್ಗಳನ್ನ. ನೋಡೋಣ ಈಗಲಾದ್ರೂ ಕ್ರಮ ಕೈಗೊಳ್ತಾರ. Thank you Arun ಮಾತಾಡಿದಕ್ಕೆ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ಅಬ್ದುಲ್ ರಜಾಕ್ ಅಂತ.
ಓಕೆ ಮ್ಯಾಮ್.
ಅಬ್ದುಲ್ ರಜಾಕ್ ಅವರೇ ನಮಸ್ಕಾರ. ಬಹುಶಃ ಕರೆ ಕಟ್ಟಾಗಿದೆ ಅನ್ಸುತ್ತೆ. ಈಗ ನೀವು ಕರೆ ಮಾಡಿ ನಿಮ್ಮ ಒಪಿನಿಯನ್ ತಿಳಿಸ್ಬೋದು, ನಿಮ್ಮ ಸಲಹೆಗಳಿದ್ರೆ ಕೊಡ್ಬೋದು, ಅಥವಾ ಈ ಪ್ರಾಬ್ಲಮ್ಸ್ಗಳಿಂದ ನೀವು ಬೇಸತ್ತು ಹೋಗಿದ್ರೆ ಅಧಿಕಾರಿಗಳನ್ನು ತರಾಟೆಗೂ ತಗೊಳ್ಬೋದು. ಸೊ ಅದಕ್ಕೆ ವೇದಿಕೆಯನ್ನ news18 Kannada ಕಲ್ಪಿಸ್ಕೊಡ್ತಾ ಇದೆ. ಅಬ್ದುಲ್ ರಜಾಕ್ ಅವ್ರೀಗ ಲೈನ್ ಅಲ್ಲಿ ಇದ್ದಾರೆ. ಅಬ್ದುಲ್ ರಜಾಕ್ ಅವರೇ ನಮಸ್ಕಾರ.
ನಮಸ್ಕಾರ ಮೇಡಮ್.
ಫೈನ್, ಏನ್ ಪ್ರಾಬ್ಲಮ್ಸ್ ಆಗ್ತಿದೆ ಅಬ್ದುಲ್ ರಜಾಕ್ ಅವರೇ? ನಿಮ್ದು ಯಾವ ಏರಿಯಾ?
ನಮ್ದು ಯಲಹಂಕ ಮೇಡಮ್.
ಯಲಹಂಕ.
ಮೇಡಮ್, ನಾವು ನೋಡ್ತಾ ಇದೀವಿ ಡೈಲಿ ಬೆಳಗ್ಗೆ ಹೊತ್ತು ಇದು ಕಸ ಗಾಡಿಯವರು ಅವರು ಅವ್ರದೇ ಟೈಮಿಂಗ್ಸ್ ಇರುತ್ತೆ ಬರೋದು.
ಹಾ ಹ್ಮ್
ಕೆಲವರು ಆಫೀಸಿಗೆ ಹೋಗ್ತಾ ಇರ್ತಾರೆ, ಆ ಟೈಮಲ್ಲಿ ಬರೋದು 9 ಗಂಟೆಗೆ ಎಲ್ಲ. ಅದು ಹುಡುಗರು ಯಾವ ತರ ಅಂದ್ರೆ ಗುಟ್ಕಾ ಹಾಕೊಂಡು ಫುಲ್ಲು, ಅವ್ರ ಹತ್ರ DL ಇರುತ್ತೋ ಇಲ್ವೋ ಗೊತ್ತೇ ಇಲ್ಲ, ಚೆಕ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಯಾವ ತರ ಇವ್ರ ಕಾಂಟ್ರಾಕ್ಟರ್ ಎಲ್ಲ ಅವರು ಎಲ್ಲ ರಾಜಕೀಯ ವ್ಯಕ್ತಿಗಳು, ಪ್ರಭಾವಿ ವ್ಯಕ್ತಿಗಳಿಗೆ ಕಾಂಟ್ರಾಕ್ಟ್ ಕೊಡೋದ ಅಂತ ಅವ್ರಿಗೆ ಗೊತ್ತಿರೋರು ಮಾತ್ರ.
ಹ್ಮ್
ಆಮೇಲೆ ಎಲ್ಲಿ ಗಾಡಿ ಹಿಡಿದ್ರು ಪಟ್ ಅಂತ ಫೋನ್ ಮಾಡಿಸ್ಬಿಟ್ಟು ಬಿಡಿಸ್ಬಿಡ್ತಾರೆ ಅವರಿಗೆ.
ಹಾ ಹಾ ಹಾ
ಈ ತರ ಆಮೇಲೆ ಹಿಡಿದ್ರೆ ಪೊಲೀಸ್ ಅವರು ಒಂದ್ 50-100 ರೂಪಾಯಿ ಇಸ್ಕೊಂಡ್ ಬಿಟ್ಬಿಡ್ತಾರೆ. ಈ ತರ ಆದ್ರೆ ಅಡ್ಜಸ್ಟ್ಮೆಂಟ್ಗಳಿರುತ್ತೆ.
ಅಲ್ಲಲ್ಲಿ ಅಡ್ಜಸ್ಟ್ಮೆಂಟ್ಗಳು
ಈ ತರ ಆದ್ರೆ ಕೊನೆಗೆ ಜೀವನೇ ತೆಗೆದು ಬಿಡ್ತಾರಲ್ಲ.
ಕರೆಕ್ಟ್.
ಪಾಪ ಎಲ್ಲಿಂದನೋ ಬಂದಿದ್ದ ಹುಡುಗ ಅವನು ನಿನ್ನೆ ಸರ್, ಅವನಿಗೆ ಹಿಂದೆಯಿಂದ ಗುದ್ದಿರೋದು.
ಹೌದು, ಡೆಲಿವರಿ ಬಾಯ್ ಪಾಪ. ಹೌದು. ಹ್ಮ್
ಹಿಂದೆಯಿಂದ ಗುದ್ದಿರೋದು ಅಂದ್ರೆ ಇವನಿಗೆ ಗಾಡಿ ಓಡ್ಸಕ್ಕೆ ಬರಲ್ಲ, ಇವನಿಗೆ ಯಾವ ತರ ಡಿಎಲ್ ಕೊಟ್ರು. ಇನ್ನೊಂದು ಕಸದ ಲಾರಿ, ಆಂಬುಲೆನ್ಸ್, ಆಮೇಲೆ ನಮ್ದು ಇದು ಫೈರ್ ಬ್ರಿಗೇಡ್ ಅಕ್ಕಪಕ್ಕದಲ್ಲಿ ಯಾವ ಗಾಡಿನೂ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅದು ಒಂಥರ ಡೇಂಜರ್ ಅಂತ ಹೇಳ್ಬಿಟ್ಟು ಅವರು ಅಕ್ಕಪಕ್ಕದಲ್ಲೇ ಹೋಗಲ್ಲ.
ಹೌದು.
ಅಂತದ್ರಲ್ಲಿ ಇವನು ತಗೊಂಡೋಗಿ ಅವನಿಗೆ ಗುದ್ದಿದಾನೆ ಅಂದ್ರೆ ಇದು ಯಾವ್ದೋ ಒಂಥರ ವಿಚಿತ್ರನೇ ಅನಿಸ್ತಾ ಇದೆ.
ಹ್ಮ್
ಇದು ಕಾಂಟ್ರಾಕ್ಟ್ ಇವ್ರಿಗೆ ಕೊಡ್ತಾರೆ, ಕೊಡಕ್ಕಿಂತ ಮುಂಚೆ ಇವ್ರ ಹತ್ರ ಏನೇನ್ ಡಾಕ್ಯುಮೆಂಟ್ಸ್ ಇದೆ, ಡ್ರೈವರ್ಗಳಿಗೆ ಯಾವ ತರ ಪರಿಶೀಲನೆ ಮಾಡ್ತಾರೆ. ನಾವು ಟ್ರಾನ್ಸ್ಪೋರ್ಟ್ ಅಲ್ಲೇ ಇರೋದು, ನಾವು ಡ್ರೈವರ್ ತಗೊಂಬೇಕಾದ್ರೆ ಅವ್ರ ಹತ್ರ ಎಲ್ಲೋ ಬ್ಯಾಡ್ಜ್ ಇದೆಯಾ, ಬ್ಯಾಡ್ಜ್ ಮಾಡ್ಸಿದಾರ, ಎಷ್ಟು ವರ್ಷದಿಂದ ಗಾಡಿ ಓಡಿಸ್ತಾ ಇದಾರೆ, ಪ್ರತಿಯೊಂದು ಚೆಕ್ ಮಾಡ್ತೀವಿ.
ಹ್ಮ್ ಹ್ಮ್
ಹೋದ್ಮೇಲೂ ಬರೋಕ್ಕಿಂತ ಮುಂಚೆ, ಗಾಡಿ ಹತ್ತಕ್ಕಿಂತ ಮುಂಚೆ ಅವ್ರದ್ದು.
ಅಲ್ಲ, ಕರೆಕ್ಟ್. ನೀವ್ ಹೇಳ್ದಂಗೆ ಅಬ್ದುಲ್ ರಜಾಕ್ ಅವರೇ, ಅಷ್ಟೆಲ್ಲ ಚೆಕ್ ಎಲ್ಲ ಮಾಡಿದಿದ್ರೆ, ಪರಿಶೀಲನೆ ಮಾಡೋದಾದ್ರೆ ಈ ತರದ ಕೇಸ್ಗಳು ಯಾಕೆ ಬರುತ್ತೆ? ಈ ತರ ಯಾರ್ಯಾರ್ದೋ ಪ್ರಾಣ ಇವ್ರುಗಳು ಯಾಕೆ ಹೋಗಿ ತೆಗಿತಾರಲ್ವಾ? Fine, thank you so much Abdul Razak ಅವರೇ ನಮ್ಮ ಜೊತೆ ಮಾತಾಡಿದಕ್ಕೆ. ಸೂರಜ್ ಅಂತ ಮತ್ತೊಬ್ರು ಕಾಲರ್ ಹಿಡಿದಾರೆ. ಸೂರಜ್ ಅವರೇ, ಈ ಬೆಂಗಳೂರಿನ ಎಲ್ಲಾ ಡಿಪಾರ್ಟ್ಮೆಂಟ್ ಇನ್ಕ್ಲೂಡಿಂಗ್ BBMP ಏನ್ ಅನ್ಸುತ್ತೆ ನಿಮ್ಗೆ ಈ ತರದ ಸಮಸ್ಯೆಗಳ ಬಗ್ಗೆ?
ಮೇಡಮ್, ಇವಾಗ ಮೊದಲನೇದು ಬಂದು ಇಲ್ಲಿ ಈ ಆಕ್ಸಿಡೆಂಟ್ಗಳಾಗೋದು ನೀವು ನೋಡಿದ್ರೆ ಸಾಮಾನ್ಯವಾಗಿ ರಿಂಗ್ ರೋಡ್ ಮತ್ತು ಏರ್ಪೋರ್ಟ್ ರೋಡ್ ಅಲ್ಲಿ.
ಹ್ಮ್ ಹ್ಮ್
ಏನಕ್ಕೆ ಅಂದ್ರೆ ಅವ್ರದ್ದು ಡಂಪಿಂಗ್ ಯಾರ್ಡ್ ಬಂದು ಆ ಕಡೆ ಇದೆ, ಯಲಹಂಕ ಆ ಕಡೆಗೇನೆ ಹೋಗುತ್ತೆ ಎಲ್ಲ ದೊಡ್ಡ ದೊಡ್ಡ ಲಾರಿಗಳು.
ಹ್ಮ್
ಸೊ ಇನ್ನೊಂದು ವಿಚಾರ ಬಂದು ಇವ್ರುಗಳನ್ನ ಚೆಕ್ ಮಾಡೋಂಥವ್ರು ಯಾರೂ ಇಲ್ಲ. ಈ ಸಿಸ್ಟಮ್ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಬರೇ ಸಾಮಾನ್ಯ ಜನಗಳಿಗೆ ಮಾತ್ರ ಚೆಕ್ ಮಾಡ್ತಿದ್ದಾರೆ ಹೊರತು ಯಾವಾಗ ಈ BBMP ಇದು ಸಂಬಂಧಪಟ್ಟಿದ್ದು ಗಾಡಿಗಳಾಗ್ತವೆ, ಸರ್ಕಾರದ ಗಾಡಿಗಳಾಗ್ತವೆ, ಯಾರು ಕೂಡ ಸ್ಟಾಪ್ ಮಾಡಲ್ಲ, ಅದಕ್ಕೆ ಚೆಕ್ಕೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇವರು ಬೆಳಗ್ಗೆಯಿಂದನೇ ಕುಡಿತಾರೆ ಕೆಲವರು ಡ್ರೈವರ್ಗಳು.
ಹ್ಮ್ ಹ್ಮ್
ಏನಕ್ಕೆ ಅಂದ್ರೆ ಅವ್ರ ಕೆಲಸ ಅಂತದ್ದು ಅವರು ಕುಡಿದ್ರೇನೆ ಕೆಲಸ ಮಾಡೋಂತ ರೀತಿ ಆಗಿದೆ ಅವ್ರಿಗೆ.
ಹ್ಮ್ ಅಲ್ಲ, ಅದನ್ನೊಂದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ನಾನು
ಈಗ ಅವ್ರು ಕುಡ್ದು ಡ್ರೈವ್ ಮಾಡಿದ್ರಿ, ಬೇರೆಯವ್ರ ಪ್ರಾಣ ಯಾಕೆ ತೆಗಿಬೇಕಲ್ವಾ?
ಖಂಡಿತವಾಗ್ಲು ನಾನೇ ಖುದ್ದಾಗೆ ಒಂದಿನ ಫ್ಲೈಓವರ್ ಮೇಲೆ, ಫಾರ್ ಎಕ್ಸಾಂಪಲ್ ಎಲಿವೇಟೆಡ್ ಎಕ್ಸ್ಪ್ರೆಸ್ ಯಾವಾಗ ಸ್ಟಾರ್ಟ್ ಆಗತ್ತೆ ಏರ್ಪೋರ್ಟ್ಗೆ, ಅಲ್ಲಿ ಒಂದ್ ದೊಡ್ಡ ಆಘಾತ ಆಗಿತ್ತಲ್ಲಿ, ಅಪಘಾತ ಆಗಿತ್ತಲ್ಲಿ.
ಹ್ಮ್ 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 ಹ್ಮ್
ಯಾವಾಗ ಒಂದ್ ಗಾಡಿ ಬಂದು ಇನ್ನೊಂದು ಡಿವೈಡರ್ ಹೊಡೆದು ಈ ಕಡೆಗೆ ಬಂದಿತ್ತು.
ಹ್ಮ್
ತುಂಬಾ ಮಳೆ ಬರ್ತಾ ಇತ್ತು ಅವತ್ತು, ನಾನು ಬರ್ತಾ ಇದ್ದೀನಿ ಹಿಂದೆ.
ಹ್ಮ್ ಹ್ಮ್
ಅಲ್ಲಿ ಆ ಡಿವೈಡರ್ ಹತ್ತದೇ ಇಲ್ಲ ಗಾಡಿ, ಯಾವ ಗಾಡಿನೂ ಹತ್ತಲ್ಲ, ಅಷ್ಟು ದೊಡ್ಡ ಡಿವೈಡರ್. ನೀವು ನೋಡಿದ್ರೆ ಏರ್ಪೋರ್ಟ್ಗೆ ಹೋಗೋವಾಗ ನೋಡಿದ್ರೆ ಡಿವೈಡರ್ಗಳು, ಅದನ್ನ ಹೊಡ್ಕೊಂಬಂದ್ ಈ ಕಡೆ ಗಾಡಿ ಈ ಕಡೆಗೆ ರೋಡ್ ಬಂದಿತ್ತು.
ಹ್ಮ್ ಹ್ಮ್ ಹ್ಮ್
ಈ ತರ ಇದೇ ಒಂದು ಕಸದ ಲಾರಿ.
ಹ್ಮ್ ಹ್ಮ್
ಸೊ ಇವ್ರುಗಳನ್ನ ಚೆಕ್ ಮಾಡಂತ ಇವ್ರು ಯಾರು ಗುತ್ತಿಗೆ ಕೊಡ್ತಾರೆ, ಫಸ್ಟ್ ಆಫ್ ಆಲ್ ಇದನ್ನ ಯಾರು ಕಾಂಟ್ರಾಕ್ಟ್ ಕೊಡ್ತಾರೆ ಅವ್ರ ಜವಾಬ್ದಾರಿ ಇರುತ್ತೆ. ಯಾರನ್ನ ನಾವು ಎಂಪ್ಲಾಯ್ ಮಾಡ್ಕೊಂತೀವಿ ಡ್ರೈವರ್ಗಳಾಗಿ, ಅವ್ರ ಹತ್ರ ಲೈಸೆನ್ಸ್ ಇದೆಯಾ, ಅವ್ನ ಏಜ್ ಎಷ್ಟು, ಅವ್ನ್ಗೇನ್ ಅಭ್ಯಾಸಗಳಿದೆ, ಅವನು ಗುಟ್ಕಾ ಹಾಕ್ತಾನೋ, ಕುಡಿತಾನೋ, ಸಿಗರೇಟ್ ಸೇರ್ತಾನೋ.
ಹ್ಮ್
ಎಷ್ಟೊಂದ್ ಜನ ಗಾಡಿ ಓಡಿಸ್ಕೊಂಡು ಹೋಗುವಾಗ ಆಚೆಯಿಂದ ಉಗಿತಾ ಇರ್ತಾರೆ, ಸಿಗರೇಟ್ ಹಾಕ್ತಾ ಇರ್ತಾರೆ ನೀವು ನೋಡಿದ್ರೆ.
ಹೌದು ಹೌದು. ಹ್ಮ್ ಇಲ್ಲ, ಮೊಬೈಲ್ ಅಲ್ಲಿ ಮಾತಾಡ್ತಾ ಇರ್ತಾರೆ.
ಆ ಉಗಿತಾ ಮೊಬೈಲ್ ಅಲ್ಲಿ ಮಾತಾಡ್ತಾ ಇರ್ತಾರೆ, ನಮ್ ಗಾಡಿಗಳ ಮೇಲೆಲ್ಲ ಬಿದ್ದಿದೆ ಅವ್ರು ಉಗಿಯೋದು.
ಹ್ಮ್ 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 ಹ್ಮ್
ನಾನು ಆಕ್ಚುಲಿ ರೆಗ್ಯುಲರ್ ಟ್ರಾವೆಲರ್ ಫ್ರಮ್ ನೀವು ಸದಾಶಿವನಗರ್ ಇಂದ hebbal ನಮ್ಮ ಆಫೀಸ್ ಇದೆ.
ಹ್ಮ್
ದಿನಾ ಬೆಳಗ್ಗೆ ಸಾಯಂಕಾಲ ಇವ್ರನ್ನ ನೋಡ್ತೀವಿ ನಾವು.
ಹ್ಮ್ ಫೈನ್ ಸೂರಜ್, ನೀವು ಅಬ್ಸರ್ವ್ ಮಾಡಿದ್ ನೀವು ಹೇಳಿದೀರಾ, ನೋಡೋಣ ಅಧಿಕಾರಿಗಳು ಈಗಲಾದ್ರೂ ಎಚ್ಚೆತ್ಕೊಳ್ತಾರ ಅಂತ. Thank you. ನಿಮ್ಗೂ ಮಾತಾಡೋದಕ್ಕೆ, ನಿಮ್ಮ ಅನಿಸಿಕೆ ಶೇರ್ ಮಾಡೋದಕ್ಕೆ ಅವಕಾಶ ಮಾಡ್ಕೊಡ್ತೀವಿ ಚಿಕ್ಕದೊಂದು ಬ್ರೇಕ್ ಆದ್ಮೇಲೆ.